ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ಕ್ಕೆ ಸಂಬಂಧಿಸಿದಂತೆ ಈಗ ನಾವೇನು ಆ್ಯಪನ್ನು ಯೂಸ್ ಮಾಡ್ತಾಯಿದ್ದೀವಿ, ಪೃಥಾ ಆ್ಯಪ್ ಮತ್ತು ಈ ಸೆನ್ಸಸ್ ಆ್ಯಪನ್ನು. ಈ ಸೆನ್ಸಸ್ ಆ್ಯಪ್ನಲ್ಲಿ ಒಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತಂದರೆ, ಹೊಸದಾಗಿರ್ತಕ್ಕಂಥ ಅಪ್ಡೇಟ್ ಆ್ಯಪನ್ನು ಬಿಡಲಾಗಿದೆ. ಸೊ ತಾವೆಲ್ಲ ಏನು ಹಳೆಯ ವರ್ಷನನ್ನು 0.33ಯನ್ನು ಯೂಸ್ ಮಾಡ್ತಾಯಿದ್ರಿ ನೋಡಿ. ಈಗ ಮೊಬೈಲ್ ನಂಬರನ್ನು ಹಾಕಿ ನಾನು ಇಲ್ಲಿ ಮುಂದುವರಿಸಿ ಕಂಟಿನ್ಯೂ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿ "Please install new version APK 0.3.4" ಅಂತ ಕೇಳ್ತಾ ಇದೆ. ಅಂದರೆ 0.33ಯನ್ನು ತಾವೇನು ಹಳೆಯದನ್ನು ಯೂಸ್ ಮಾಡ್ತಾ ಇದ್ರಿ, ಸೊ ಈಗ 3.4ನ್ನು ಅಪ್ಡೇಟ್ ಮಾಡಲಾಗಿದೆ. ಈ ಆ್ಯಪನ್ನು ಎಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕು, ಹೇಗೆ ಇನ್ಸ್ಟಾಲ್ ಮಾಡ್ಕೋಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲಿಗೆ ತಾವು ಏನು ಹಳೆ ಆ್ಯಪ್ ಇರುತ್ತೆ ಅದನ್ನು ಮೊದಲಿಗೆ ಅನ್ಇನ್ಸ್ಟಾಲ್ ಮಾಡಬೇಕಾಗಿರುತ್ತೆ. ನೋಡಿ, ಇಲ್ಲಿ ಅನ್ಇನ್ಸ್ಟಾಲ್ ಅಂತ ಟ್ಯಾಪ್ ಮಾಡಿ ಒತ್ತಿಟ್ಕೊಂಡಾಗ ಅನ್ಇನ್ಸ್ಟಾಲ್ ಅಂತ ಬರುತ್ತೆ. ಅನ್ಇನ್ಸ್ಟಾಲ್ ಮಾಡಿ ಫಸ್ಟು. ಆನಂತರ ಇಲ್ಲಿ ಪೃಥಾ ಆ್ಯಪ್ ಕೂಡ ಏನಿದೆಯಲ್ಲ, ಪೃಥಾ ಆ್ಯಪ್ಗೂ ಕೂಡ ಲಿಂಕು ಕಳಿಸಿದ್ದಾರೆ ಅಪ್ಡೇಟ್ ವರ್ಷನ್ನ. ತಾವು ಇದನ್ನು ಕೂಡ ಅನ್ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೋಡಿ, ಎರಡನ್ನೂ ಅನ್ಇನ್ಸ್ಟಾಲ್ ಮಾಡಿದ್ದೀನಿ. ನಾನಿಲ್ಲಿ ತಮಗೆ ಮೆಸೇಜ್ ರೂಪದಲ್ಲಿ ಈ ವಾಟ್ಸಪ್ ಲಿಂಕ್ಗಳಲ್ಲಿ ತಮಗೆ ಕರ್ನಾಟಕ ಸರ್ಕಾರದ ವತಿಯಿಂದ, ನೋಡಿ ಇಲ್ಲಿ ಕರ್ನಾಟಕ ಸರ್ಕಾರ ಅಂತ ಟೈಪ್ ಮಾಡಿದ ತಕ್ಷಣ ಟುಡೇ ಇವತ್ತು ಕಳಿಸಿರ್ತಕ್ಕಂಥ ಒಂದು ಲಿಂಕನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ KSCBC S&E SERVEY ಅಂಥೇಳಿ ಮೊಬೈಲ್ ಆ್ಯಪ್ ಫಾರ್ ಎನ್ಯುಮರೇಟರ್ಸ್ ಅಂಥೇಳಿ ಕಳಿಸಲಾಗಿದೆ. ಸೊ ಇದನ್ನು ನಾನು ಟ್ಯಾಪ್ ಮಾಡ್ತಾ ಇದ್ದೀನಿ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿಯ ಒಂದು ಲಿಂಕ್ ಓಪನ್ ಆಗುತ್ತೆ. ಇಲ್ಲಿ ಡೌನ್ಲೋಡ್ ಅಂತ ಕಾಣ್ತಾ ಇದೆಯಲ್ಲ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಡೌನ್ಲೋಡ್ ಎನಿವೇ. ನೋಡಿ, ಇಲ್ಲಿ ಕರ್ನಾಟಕ ಸರ್ಕಾರದ ವತಿಯಿಂದ ಕಳಿಸಿರ್ತಕ್ಕಂಥ ಲಿಂಕ್ನಲ್ಲಿ ತಮಗೆ ಡೌನ್ಲೋಡ್ ಆಗದೇ ಇದ್ದರೆ ತಮ್ಮ ಸಾಮಾಜಿಕ ಮತ್ತು ಶೈಕ್ಷಣಿಕ ಗ್ರೂಪ್ಗಳನ್ನು ಏನು ಮಾಡಲಾಗಿದೆ, ಆ ಗ್ರೂಪ್ಗಳಲ್ಲಿ ಕಳಿಸಿರ್ತಕ್ಕಂಥ ಲಿಂಕು ಈಗ ಹೊಸದಾಗಿರ್ತಕ್ಕಂಥ 0 ಪಾಯಿಂಟ್, ನೋಡಿ ಇಲ್ಲಿ 0.3.4 APK ಅಂತ ಇದೆಯಲ್ಲ, ಅದ್ರ ಮೇಲೆ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿದ ನಂತರ ಓಪನ್ ಮೇಲೆ ಕ್ಲಿಕ್ ಮಾಡಿ. ಓಪನ್ ಮಾಡಿದಾಗ ಇಲ್ಲಿ ಅಪ್ಡೇಟ್ ಕೇಳುತ್ತೆ. ಅಪ್ಡೇಟ್ ಅಥವಾ ಇನ್ಸ್ಟಾಲ್, ಇನ್ಸ್ಟಾಲ್ ಅಥವಾ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇನ್ಸ್ಟಾಲಿಂಗ್ ಅಂತ ಬರ್ತಾ ಇದೆ. ಇಲ್ಲಿ ನಾನು ಆ್ಯಪ್ ಇನ್ಸ್ಟಾಲ್ಡ್ ಅಂತ ಬರ್ತಾ ಇದೆ. ನಾನು ಓಪನ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಓಪನ್ ಅಂತ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಮೊಬೈಲ್ ಆಪ್ಷನ್ ಕೇಳ್ತಾ ಇದೆ. ಮೊಬೈಲ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿ.
ನೋಡಿ, ಇಲ್ಲಿ ಮೊಬೈಲ್ ನಂಬರನ್ನು ಹಾಕಿ ಅನಂತರ ಎಂಟರ್ 6 ಡಿಜಿಟ್ ಪಿನ್ ಇದೆಯಲ್ಲ, ಅದು ನಿಮ್ಮ ನಿಮ್ಮ ಮೊಬೈಲ್ಗಳಿಗೆ ಕಳಿಸಲಾಗಿದೆ. ಅಥವಾ ಈಗಾಗಲೇ ಆಯಾ ಜಿಲ್ಲಾ ಕೇಂದ್ರದಿಂದ ಈಗಾಗಲೇ ಒಂದೊಂದು ಎಕ್ಸೆಲ್ ಶೀಟ್ನಲ್ಲಿ ತಮ್ಮ ಮೊಬೈಲ್ ನಂಬರ್ ಮತ್ತು OTPಯನ್ನು ಕಳಿಸಲಾಗಿದೆ. ನಾನೀಗ ತೋರಿಸ್ತಾ ಇದ್ದೀನಿ.
ನೋಡಿ, ಇಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ತಮ್ಮ ತಮ್ಮ ಜಿಲ್ಲಾ ಮತ್ತು ತಾಲೂಕು ಗ್ರೂಪ್ಗಳೇನಿದ್ದಾವೆ ಆ ಗ್ರೂಪ್ಗಳಲ್ಲಿ ಕಳಿಸಿರ್ತಕ್ಕಂಥ ಮೊಬೈಲ್ ಸಂಖ್ಯೆ ಮತ್ತು ಅದರ OTPಯನ್ನು ಒಂದು ಎಕ್ಸೆಲ್ ಶೀಟ್ನಲ್ಲಿ ಮಾಡಿದ್ದಾರೆ. ತಾವಿಲ್ಲಿ ಸರ್ಚಲ್ಲಿ ಹೋಗ್ಬಿಟ್ಟು ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ OTPಯನ್ನು ಪಡಿಬೋದು. ನೋಡಿ, ಇಲ್ಲಿ ನನ್ನ ಮೊಬೈಲ್ ನಂಬರ್ ನನಗೆ ಇಲ್ಲಿ ಶೋ ಆಗ್ತಾ ಇದೆ. ಜೊತೆಗೆ ಇಲ್ಲಿ ಪಿನ್ ನಂಬರ್ ಕೂಡ ನನಗೆ ಇಲ್ಲಿ ಶೋ ಆಗ್ತಾ ಇದೆ. ಈ ಪಿನ್ ನಂಬರನ್ನು ಹಾಕಿ ನಾನು OTP ಹಾಕಿ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಮುಂದುವರಿತಾ ಇದ್ದೀನಿ. ನೋಡಿ, ಪುನಃ ಆ್ಯಪಿಗೆ ಬಂದು ಇಲ್ಲಿ ಮೊಬೈಲ್ ಸಂಖ್ಯೆಯನ್ನು ಹಾಕ್ತೀನಿ. ಆನಂತರ 6 ಡಿಜಿಟ್ ಪಿನ್ ಏನು ನೋಡಿದ್ವಲ್ಲ ಅದನ್ನು ಎಂಟರ್ ಮಾಡ್ತಾ ಇದ್ದೀನಿ. ಮೊಬೈಲ್ ನಂಬರ್ ಮತ್ತು ಪಿನ್ನನ್ನು ಹಾಕಿದ ನಂತರ ನಾನಿಲ್ಲಿ ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ವಲ್ಲ ನಾವು 0.3.4 ಏನು ನೋಡಿದ್ವಲ್ಲ, ಆ ಒಂದು updated app ಇಲ್ಲಿ ಡೌನ್ಲೋಡ್ ಆಯಿತು. ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಆದ ನಂತರ ತಾವಿಲ್ಲಿ ಕೆಳಗಡೆ ಪ್ಲಸ್ ಬಟನ್ ಏನು ಕಾಣುತ್ತಲ್ಲ, ಸ್ಟಾರ್ಟ್, ಈ ಸ್ಟಾರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. Start new survey. So ಇಲ್ಲಿ ಸ್ಟಾರ್ಟ್ ನ್ಯೂ ಸರ್ವೆ ಮೇಲೆ ಕ್ಲಿಕ್ ಮಾಡಿ ಆನಂತರ ಇಲ್ಲಿ ನಾವು as it is select UHID ಮೇಲೆ ಕ್ಲಿಕ್ ಮಾಡಿ ಆನಂತರ ಸೆಲೆಕ್ಟ್ ಟೈಪ್ ID ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಕಸ್ಮಾತ್ ಏನಾರು ಆ ಮನೆಯ UHID ನಿಮಗೆ ಇಲ್ಲಿ ಸರ್ಚ್ ಬಾಕ್ಸಲ್ಲಿ ಏನಾದ್ರು ಸಿಗಲಿಲ್ಲ ಅಂತಂದರೆ ನೋ UHID ಮೇಲೆ ಕ್ಲಿಕ್ ಮಾಡಿ. ಆನಂತರ ಇಲ್ಲಿ ಜನರೇಟ್ ಅಂತ ಇದೆಯಲ್ಲ, ಜನರೇಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಹೊಸದಾಗಿರ್ತಕ್ಕಂಥ ಒಂದು ಹೊಸ ಒಂದು UHID ಇಲ್ಲಿ ನಿಮಗೆ ಶೋ ಆಗ್ತಾ ಹೋಗುತ್ತೆ. ಈ UHIDಯನ್ನು ಬಳಸಿ ನೀವು ಆ ಮನೆಯ ಸಮೀಕ್ಷೆಯನ್ನು ಮುಂದುವರಿಸ್ಬೋದು. ಆನಂತರ ಕ್ಯಾಪ್ಚರ್ ಫೋಟೋ ಆ್ಯಂಡ್ ಲೊಕೇಶನ್ ಮತ್ತು select type of ID ಅಂತ ಇದೆಯಲ್ಲ, ಇಲ್ಲಿ ರೇಷನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡನ್ನು ಹಾಕಿ ತಾವು ಮುಂದುವರಿಬಹುದು. ಧನ್ಯವಾದಗಳು.